ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ನಮ್ಮ ಚಾನೆಲ್ನಲ್ಲಿ ಇನ್ನೊಂದು ಹಲಸಿನ ಹಣ್ಣಿನ ತಿಂಡಿಯನ್ನು ತಂದಿದ್ದೀವಿ. ಸೊ ಇದನ್ನು ಕೂಡ ನೀವು ಖಂಡಿತವಾಗಿ ಟ್ರೈ ಮಾಡಿ ನೋಡಬೇಕು. ಇದು ನಮ್ಮ ಮಂಗಳೂರಿನ ತಿಂಡಿ. ಇದು ನೀವು ನಾಷ್ಟಕ್ಕೇನು ಮಾಡ್ಬೋದು, ಸಂಜೆ ಚಹಾ ಟೈಮ್ಗೂ ಯೂಸ್ ಮಾಡ್ಬೋದು. ಸೊ ಇದಕ್ಕೆ ನಮಗೆ ಬೇಕಾಗಿರೋದು ಹಲಸಿನ ಹಣ್ಣು, ಒಂದು ಒಳೆ ಕಾಯಿ ಮತ್ತು ಸ್ವಲ್ಪ ಬೆಲ್ಲ. ಇಲ್ಲಿ ನಾವು ಹಲಸಿನ ಹಣ್ಣು, ಕಾಯಿ ಮತ್ತು ಬೆಲ್ಲದ ಒಂದು ಮಿಕ್ಸ್ಚರ್ ಮಾಡಿ ಅಕ್ಕಿ ಹಿಟ್ಟಲ್ಲಿ ಸ್ಟಫ್ ಮಾಡಿ ಅದನ್ನು ಸ್ಟೀಮ್ ಮಾಡಬೇಕು. ಸೊ ಫಸ್ಟ್ ಇಲ್ಲಿ ನಾವು ಹಲಸಿನ ಹಣ್ಣದೆಲ್ಲ ಬೀಜನ ಸಪ್ರೇಟ್ ಮಾಡ್ತಾಯಿದ್ದೀವಿ. ಇದು ಸ್ವಲ್ಪ ಟೈಮ್ ಆಗುವಂಥ ಕೆಲಸ. ಸೊ ಇದೆಲ್ಲ ಕ್ಲೀನಿಂಗ್ ಆದಮೇಲೆ ಇದನ್ನು ನಾನು ಸೈಡ್ಗೆ ಇಟ್ಕೊಂಡಿದ್ದೀನಿ. ನಾವು ಇದನ್ನು ಕ್ಲೀನ್ ಆದಮೇಲೆ ಒಂದ್ಸಲಿ ನೀರಲ್ಲಿ ತೊಳೆದಿದ್ದೀನಿ. ಇವಾಗ ಈ ಹಲಸಿನ ಹಣ್ಣನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಬೇಕು. ನಾವು ಈ ಥರ ತೆಳ್ಳಗೆ ಉದ್ದ ಉದ್ದ ಪೀಸ್ ಮಾಡಿದ್ವಿ, ನಮಗೆ ಈ ಥರನೇ ಇಷ್ಟ. ನಿಮ್ಗೆ ಬೇಕಾದರೆ ಇನ್ನೂ ಸಣ್ಣನೂ ಕಟ್ ಮಾಡ್ಕೊಳ್ಳಿ, ನಿಮ್ಗೆ ಹೇಗೆ ಬೇಕೋ ಆ ಥರ ಮಾಡ್ಕೊಳ್ಳಿ. ಹಲಸಿನ ಹಣ್ಣು ಕಟ್ಟಾದಮೇಲೆ ಕಾಯಿನ ತುರ್ಕೊತಾ ಇದ್ದೀನಿ. ಸೊ ತುರಿದಿರೋ ಕಾಯಿ ಮತ್ತು ಬೆಲ್ಲನ ಆಮೇಲೆ ಯೂಸ್ ಮಾಡ್ತೀವಿ. ಸೊ ಇದು ಈ ಡಿಶ್ಗೆ ನಾವು ಸ್ಟೀಮ್ ಮಾಡಲಿಕ್ಕೆ ನಮಗೆ ಬಾಳೆ ಎಲೆ ಬೇಕಾಗುತ್ತೆ. ಸೊ ಬಾಳೆ ಎಲೆ ಒಂದು ಬಾಳೆ ಎಲೆ ಸಾಕಾಗುತ್ತೆ ಇಬ್ಬರು ಮೂವರಿಗೆ.
ಈ ಥರ ಕಟ್ ಮಾಡಿ
ಸೊ ಈ ಥರ ನಾವು ರೆಕ್ಟ್ಯಾಂಗಲ್ ಶೇಪಲ್ಲಿ ಈ ಥರ ನೋಡಿ ತುಂಬ ಪೀಸಸ್ ಮಾಡ್ಕೊಂಡಿದ್ದೀವಿ.
ಈ ಥರ ಮಾಡಿ ನಾವು ಈ ಥರ ಮಡಚಲಿಕ್ಕೆ
ಸೊ ಈ ಥರ ಕ್ಲೋಸ್ ಮಾಡಿ ಅದನ್ನು ಸ್ಟೀಮ್ ಮಾಡೋದು. ಸೊ ಈ ಪೀಸಸ್ನ ನಾನು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ ನೋಡಿ.
ಇದು ಎಲೆ.
ಈ ಥರ ಸಣ್ಣ ರೆಕ್ಟ್ಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ.
ಓಕೆ, ನೋಡಿ, ಈ ಥರ ಈ ಥರ ಉದ್ದ ಉದ್ದ ಕಟ್ ಮಾಡ್ಕೊಬೇಕು.
ಸೊ ನಾವೀಗ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ.
ಬಿಸಿ ನೀರು.
ಅದಕ್ಕೆ ನಮಗೆ ಸ್ವಲ್ಪ ಬಿಸಿನೀರು ಬೇಕಾಗುತ್ತೆ. ಇವಾಗ ಫಸ್ಟಿಗೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಬಿಸಿನೀರನ್ನು ಮೆಲ್ಲಗೆ ಸೇರಿಸಿ, ಒಂದೇ ಸಲ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾಯಿರಿ. ಇದು ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಚೆನ್ನಾಗಿ ಬರೋದು. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹೀಗೆ ಮಿಕ್ಸ್ ಮಾಡ್ಕೊತಾಯಿರಿ. ನೀವು ಮಿಕ್ಸ್ ಮಾಡಿದ್ಮೇಲೆ ಅದು ಚಪಾತಿ ಹಿಟ್ಟು ಥರ ಕನ್ಸಿಸ್ಟೆನ್ಸಿ ಬರಬೇಕು.
ಸೊ ಇಲ್ಲಿ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ನಮ್ಮ ಇಡ್ಲಿ ಕುಕ್ಕರಲ್ಲಿ ನಾವು ನೀರು ಕಾಯ್ಸೋಕೆ ಇಟ್ಟಿದ್ದೀವಿ. ನಾವು ಮೇಲೆ ಒಂದು ಬಾಳೆ ಎಲೆನೂ ಹಾಕ್ತಾಯಿದ್ದೀವಿ. ಅದರ ಮೇಲೇ ನಮ್ಮ ಇದು ಒಂದೊಂದು ಪೀಸ್ನ ಇಡ್ತೀವಿ. ಅದರಲ್ಲಿಂದ ಇಳ್ಕೊಂಡಿರೋದು ಏನೋ ಅಲ್ಲಿ ಕೆಳಗಡೆ ನೀರು ಬೀಳಬಾರ್ದು ಅಂತ ಮೇಲೆ ಈ ಬಾಳೆ ಎಲೆನ ಇಡ್ತಾಯಿದ್ದೀನಿ. ಸೊ ಇವಾಗ ನಮ್ಮ ಮಿಶ್ರಣನ ರೆಡಿ ಮಾಡೋಣ, ಸ್ಟಫಿಂಗ್. ಸೊ ಇದು ಸ್ಟವ್ ಮೇಲೆ
ಹ್ಮ್.
ಒಂದು ಪಾತ್ರೆಗೆ ಸ್ವಲ್ಪ ಒಂದು ಸ್ಪೂನ್ ತುಪ್ಪ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಅದು ಮಿಕ್ಸ್ ಆಗೋವರೆಗೂ ಆ ಥರ ಅಲ್ಲಾಡಿಸ್ತಾ ಇರಬೇಕು.
ತುಪ್ಪ,
ಇಲ್ಲಾಂದರೆ ಅದು ತಳ ಹಿಡಿಯುತ್ತೆ. ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಬೆಲ್ಲ ತುಂಬಾ ಗಟ್ಟಿತ್ತು, ಸೊ ಇದಕ್ಕೆ ಈ ಥರ ಕುಟ್ತಾಯಿದ್ದೀವಿ. ಸೊ ಈ ಥರ ಕ್ಯಾರಮೆಲ್ ಕಲರ್ ಬರುತ್ತೆ. ಚೆನ್ನಾಗಿ ಕುದಿ ಬಂದಮೇಲೆ ಹಲಸಿನ ಹಣ್ಣನ್ನು ಆ್ಯಡ್ ಮಾಡಿ. ಇದು ತುಂಬ ಡ್ರೈ ಆಯಿತು ಅಂತ ಹೇಳಿದ್ರೆ ನೀವು ಇನ್ನೂ ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ.
ಬೆಲ್ಲ, ಸ ಇದು ಕಾಯಿ,
ಇದಕ್ಕೆ ಕಾಯಿನ ಕೂಡ ಇವಾಗ ಹಾಕ್ಕೊತಾ ಇದ್ದೀವಿ. ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇಲ್ಲಿ ತುಂಬ ನಮಗೆ ಡ್ರೈ ಅನಿಸ್ತು, ಸೊ ಇನ್ನೂ ಸ್ವಲ್ಪ ಬೆಲ್ಲನ ಹಾಕ್ಕೊತಾ ಇದ್ದೀವಿ.
ಬೆಲ್ಲ.
ನಿಮಗೆ ಎಷ್ಟು ಸ್ವೀಟ್ ಬೇಕೋ ಆ ಥರ ನೀವು ಬೆಲ್ಲನ ಯೂಸ್ ಮಾಡ್ಕೊಳ್ಳಿ. ಹಲಸಿನ ಹಣ್ಣು ತುಂಬ ಸ್ವೀಟ್ ಇದ್ದರೆ ಜಾಸ್ತಿ ಬೆಲ್ಲ ಬೇಕಂತಿಲ್ಲ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇದಾದ ನಂತರ ಇವಾಗ ನಾವು ಅಕ್ಕಿ ಹಿಟ್ಟಿಗೆ ಸ್ಟಫಿಂಗ್ ಮಾಡೋಣ. ಅಕ್ಕಿ ಹಿಟ್ಟನ್ನ ಈ ಥರ ನೋಡಿ ಸಣ್ಣ ಉಂಡೆ ಮಾಡಿ ಈ ಥರ ಬಾಳೆ ಎಲೆ ಮೇಲೆ ಇಟ್ಬಿಟ್ಟು ಕೈಗೆ ಸ್ವಲ್ಪ ನೀರನ್ನ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀರು ಹಾಕಲಿಲ್ಲ ಅಂದರೆ ನಿಮ್ಮ ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಅಕ್ಕಿ ಹಿಟ್ಟು. ಸೊ ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದಕ್ಕೆ ನಾವು ಮಾಡಿದ ಮಿಶ್ರಣನ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಈ ಥರ ಕ್ಲೋಸ್ ಮಾಡೋಣ. ಎಲ್ಲ ಪೀಸಸ್ ಈ ಥರ ನೀವು ಎಡ್ಜಸ್ಸಲ್ಲಿ ಕೂಡ ಸ್ವಲ್ಪ ಒತ್ತಿದರೆ ಅದು ಕ್ಲಿಯರಾಗಿ ಸೀಲ್ ಆಗುತ್ತೆ. ನೀವು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಸ್ಟಫಿಂಗ್ನ, ಇಲ್ಲಾಂದರೆ ಸ್ಟಫಿಂಗ್ ಇರೋ ಕಡೆ ಮಾತ್ರ ನಿಮಗೆ ಸ್ವೀಟ್ ಆಗುತ್ತೆ. ಸೊ ಇವಾಗ ಇಡ್ಲಿ ಕುಕ್ಕರಲ್ಲಿ ನೀರು ಬಾಯ್ಲ್ ಆಗಿದೆ. ಸೊ ಎಲ್ಲ ಪೀಸಸ್ನ ಇದರಲ್ಲಿ ಇಟ್ಕೊಳ್ಳೋಣ.
ಇವಾಗ ಕುಕ್ಕರ್ನ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಬೇಕು. ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ಫುಲ್ಲು ಸ್ಟೀಮ್ ಆಗಿದೆ. ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಈ ಬಾಳೆ ಎಲೆ ಗ್ರೀನ್ ಇದ್ದಿದ್ದು ಈ ಥರ ಬ್ರೌನ್ ಬ್ರೌನ್ ಕಲರ್ ಆಗಿರುತ್ತೆ ಚೆನ್ನಾಗಿ ಬೆಂದಮೇಲೆ.
なんかあの。
ಆದರೂ ಇನ್ನೊಂದು ಮೆಥಡ್ ಇದೆ ಇದು ಚೆಕ್ ಮಾಡಲಿಕ್ಕೆ. ಒಂದು ಟೂತ್ ಪಿಕ್ನ ಎತ್ಕೊಂಡು ಪ್ರೆಸ್ ಮಾಡಿ ನೋಡಿ, ಅದಕ್ಕೆ ಅಕ್ಕಿ ಹಿಟ್ಟು ಪಾರ್ಟು ಏನಾದರೂ ಅಂಟ್ಕೊಂಡ್ರೆ ಆಗಿಲ್ಲ ಅಂತ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸಿ. ಇದು ನಮ್ಮದು ಆಗಿದೆ. ಸೊ ನೋಡಿ, ರೆಡಿ ಆದಮೇಲೆ ಈ ಥರ ಬರುತ್ತೆ ಫೈನಲಿ ಡಿಶ್ಶು. ಸಿಹಿ ಸಿಹಿಯಾಗಿರುವ ಡಿಶ್ ಇದು. ತುಂಬಾ ಚೆನ್ನಾಗಿದೆ ಈ ತಿಂಡಿ, ನಮ್ಮ ಮಂಗಳೂರಿನ ತಿಂಡಿ ಇದು. ನೀವೆಲ್ಲರೂ ಟ್ರೈ ಮಾಡಿ ನೋಡಬೇಕು, ರುಚಿ ಇನ್ನೊಂದು ಲೆವೆಲಲ್ಲೇ ಇರುತ್ತೆ. ಸೊ ಇದಕ್ಕೆ ನಿಮಗೆ ಏನು ನಂಚ್ಕೊಳ್ಳೋಕ್ಕೆ ಏನು ಸೈಡಲ್ಲಿ ಏನು ಬೇಕಾಗಿಲ್ಲ, ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.